R B nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದ ಗ್ರಾಮಸ್ಥರು. ಗ್ರಾಮ ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಚಿಂತಾಮಣಿ:ತಾಲ್ಲೂಕಿನ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಂಗವಾರಹಳ್ಳಿ ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು. ಕಳೆದ ಮೂರ್ನಾಲ್ಕು ತಿಂಗಳಿಂದ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿದ್ದು, ಹಲವು ಬಾರಿ ಈ ಕುರಿತು ಅಧಿಕಾರಿಗಳ ಗಮನಕ್ಕೆ ತಂದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಗ್ರಾಮಕ್ಕೆ ನೀರು ಸರಬರಾಜು ಮಾಡುವವರೆಗೂ ಪ್ರತಿಭಟನೆಯನ್ನು ಹಿಂಪಡೆಯುವುದಿಲ್ಲ ಎಂದು ಪ್ರತಿಭಟನಾಕಾರರು ಅಧಿಕಾರಿಗೆ ಎಚ್ಚರಿಕೆ ನೀಡಿದರು. ಈ ಕುರಿತು ಮಾಧ್ಯಮದವರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ರವರನ್ನು ಮಾತನಾಡಿದಾಗ, ಸದರಿ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಉಂಟಾಗಿರುವುದು ಗಮನಕ್ಕೆ ಬಂದಿದ್ದು, ಈ ಕೂಡಲೇ ಸ್ಥಳೀಯ ಪಿಡಿಒ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗ್ರಾಮದಲ್ಲಿ ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸಲು ಸೂಚನೆ ನೀಡಲಾಗಿದೆ. ಗ್ರಾಮಕ್ಕೆ ನೀರು ಸರಬರಾಜು ಆಗದಂತೆ ಕೆಲ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿಸಿರುವುದಾಗಿ ಗೊತ್ತಾಗಿದ್ದು, ಈ ಕುರಿತು ಅಧಿಕಾರಿಗಳು ಮಾಹಿತಿ ಕಲೆ ಹಾಕುತ್ತಿದ್ದಾರೆ ಎಂದು ತಿಳಿಸಿದರು. R B nine news reporter Ramanjaneya S.
ನೀರಿಲ್ಲ, ನೀರಿಲ್ಲ, ಅಯ್ಯಯ್ಯೋ ನೀರಿಲ್ಲ, ಬೇಕೇ ಬೇಕು, ಬೇಕೇ ಬೇಕು. ಈ ರೀತಿ ಆಗಿದೆ ಸರ್ ನಮ್ಮ ಪ್ರಾಬ್ಲಮ್ಗಳು. ನಾವು ಯಾರ ಹತ್ರ ಹೇಳ್ಕೊಟ್ರೇನು ನಮ್ಮ ಕಷ್ಟ ಸುಖ ಇವತ್ತು ಕೂಡ ಬಗೆಹರಿದಿಲ್ಲ.
ಯಾರು ಬಂದು ಬಗೆ ಹರಿಸೋದೇ ಇಲ್ಲ. ಬರ್ತಾರೆ ಎಲ್ಲಾರು, ಊರಲ್ಲೇ ನೋಡ್ಕೊಂತಾರೆ, ಹೊರ್ಟೋಗ್ತಾರೆ, ಯಾರು ಏನು ಮಾಡೋದಿಲ್ಲ, ಕೇಳೋದಿಲ್ಲ.
ಬರ್ತಾರೆ ಹೋಗ್ತಾರೆ, ಏನು ಪ್ರಯೋಜನ ಇಲ್ಲ ಸರ್. ನಮ್ಮ ಕಷ್ಟ ಕಾಲಕ್ಕೆ ಯಾರು ಆಗ್ತಾ ಇಲ್ಲ.
ದೊಡ್ಡ ಮನುಷ್ಯರಿಲ್ಲ ಅಂತ ಕೇಳ್ತಾರೆ.
ಈ ರೀತಿ ಆಗ್ಬಿಟ್ಟಿದೆ ಸರ್ ನಮ್ಮ ಬದುಕು, ಬದುಕೆ ಭಂಡಾರ ಆಗ್ಬಿಟ್ಟಿದೆ.
ಹಾ, ಓಟ್ ಹಾಕಲ್ಲ ನೀವು, ಕೇಳ್ರಿ ಹೋಗಿ ಪಂಚಾಯತಿಯಲ್ಲಿ ಅಂತ ಕೇಳ್ತಾರೆ. ಓಟ್ ಹಾಕಕ್ಕೆ ಮಾತ್ರ ಬೇಗ ಬಂದ್ಬಿಡ್ತಾರೆ.
ಆದಷ್ಟು ಇ ಒ ಸಾಹೇಬರು ಇಲ್ಲ ತಹಸೀಲ್ದಾರ್ ಸಾಹೇಬರು ಬರೋವರೆಗೂ ನಾವು ಒಂದು ಕಿಂಚಿತ್ತೂ ಕಾಲ್ ತೆಗೆಯೋದಿಲ್ಲ ಸರ್. ನಾವು ಇ ಒ ಸಾಹೇಬ್ರೇ ಬರಲಿ, ಇ ಒ ಸಾಹೇಬ್ರು ಬಂದು ನಮ್ಗೆ ಹೊಸದಾಗಿ ಒಂದು ಬೋರ್ವೆಲ್ ಕೊಡಿಸಿದ್ರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಸರ್.
ಗಂಡಸ್ರು ಹೋದ್ರು ಹೆಂಗ್ಸ್ರು
ಈ ರೀತಿ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ ಸರ್.
ತುಂಬಾ ಬಾಧೆ ಹೋಗ್ಬಿಟ್ಟಿದೆ ಸರ್ ನೀರಿಗೆ ಮಾತ್ರ ನಮ್ಗೆ.
ತುಂಬಾ ಅನಾನುಕೂಲ ಸರ್.
ಬೋರ್ಗಳೆಲ್ಲ ಅವ್ರ ಸ್ವಂತ ಬೋರ್ಗಳ ಹತ್ರ ಹೋದ್ರೆ ಅವ್ರೇನ್ ಬಿಡ್ತಾರ ಸರ್? ಬಿಡಲ್ಲ,
ಪ್ರೈವೇಟ್ ಬೋರ್ಗಳ ಹತ್ರ ಹೋದ್ರೆ ಎತ್ಕೊಂಡು ಬರೋಕ್ಕೆ ಅವ್ರು ಬಿಡೋದಿಲ್ಲ ಸರ್. ಯಾಕೆ ನೀವು ಇಲ್ಲಿ ಬರ್ತೀರಾ, ಹೋಗ್ರಿ.
ಬೇರೆ ಊರ್ಗ್ ಹೋಗಿ ಎತ್ಕೊಂಡ್
ನಾಲ್ಕು ತಿಂಗಳಿಂದ ಇಲ್ಲ ಸರ್.
ನಾಲ್ಕು ತಿಂಗಳಿಂದ ಯಾವ್ದಾದ್ರು ಅಧಿಕಾರಿಗಳು ಬಂದಿದ್ರ ನಿಮ್ಮೂರಿಗೆ?
ನಾಲ್ಕು ಬರ್ತಾರೆ ಹೋಗ್ತಾರೆ ಸರ್, ಸುಮ್ಮನೆ ಬಂದು ಹೋಗ್ತಾರೆ, ಕಾಟಾಚಾರಕ್ಕೆ ಅಷ್ಟೇ, ಕಿವಿ ಕೊಡೋದಿಲ್ಲ.
ಮತ್ತೆ ನಿಮ್ ನೀರಿನ ವ್ಯವಸ್ಥೆ ಏನ್ ಮಾಡ್ತಾ ಇದ್ರ?
ನೀರಿನ ವ್ಯವಸ್ಥೆ ಏನು ಮಾಡೋದು ಸರ್? ಸುಮಾರು ಒಂದು ನಾಲ್ಕೈದು ಕಿಲೋಮೀಟರ್ಗಳಿಂದ ತಂದು ಜೀವನ ಮಾಡ್ತಾ ಇದ್ದೀವಿ.
ಬೇರೆ ಊರ ಹತ್ರಕ್ಕೆ ಹೋಗಿ ಎತ್ಕೊಂಡ್ ಬರ್ಬೇಕು.
ಬೇರೆ ಊರ ಹತ್ರ ಹೋಗಿ ತಗೊಂಡ್ಬರ್ತಾ ಇದ್ದೀವಿ.
ಇದುವರೆಗೂ ಅಧಿಕಾರಿಗಳ ಗಮನಕ್ಕೆ ತಲುಪಿಸಿದ್ರ ಏನಾದ್ರು?
ನಾವು ತಿಳಿಸಿದ್ದೀವಿ ಸರ್, ಪಿ ಡಿ ಒ ಸಾಹೇಬರಿಗೆಲ್ಲ ತಲುಪಿಸಿ ಸಭೆಗಳು ಹೇಳ್ತಾ ಬರ್ತಾನೆ ಇದ್ದಾರೆ ಸರ್.
ಅಧಿಕಾರಿಗಳು ಏನೇನು ಹೇಳೋರು ಇದುವರೆಗೂ?
ಹಿಂಗೆ ಸರಿ ಮಾಡಿ ಹೋಗ್ತೀವಿ, ಈಗೋ ಬಂತು ಆಗೋ ಬಂತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ತುಂಬ ಅನಾನುಕೂಲ ಆಗಿದೆ ಸರ್.